Hi everyone, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. Welcome to Charitha Vlogs channel. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ತಾರೆ ವೀಡಿಯೋ ನೋಡ್ತಾರೆ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಏನಪ್ಪ ಈ ಹುಡುಗಿಗೆ ತಿರ್ಗೋದು ಬಿಟ್ಟರೆ ಇನ್ನೇನು ಗೊತ್ತಿಲ್ಲ ಅಂತ ಯೋಚನೆ ಮಾಡ್ತಿದ್ದೀರಾ? ಆಲ್ರೆಡಿ ಎಲ್ಲೋ ಹೊರಟ್ಬಿಟ್ಟಿದ್ದಾರೆ ತಿರ್ಗೋಕ್ಕೆ ಅಂತ. ಹೌದು, ನಾವಿವತ್ತು ಮೂವಿಗೆ ಹೋಗ್ತಾಯಿದ್ದೀವಿ. ನಾನು ಬೆಂಗಳೂರಿಗೆ ಬಂದಮೇಲೆ ಇದು ನನ್ನ ಫಸ್ಟ್ ಮೂವಿ ಅಂತಲೇ ಹೇಳ್ಬೋದು. ಡೆಲಿವರಿ ಆದಮೇಲೂ ಕೂಡ ಹೋಗಲಿಲ್ಲ. ಅದಾದಮೇಲೆ ಫಸ್ಟು ಕೂಡ ಬೆಂಗಳೂರಿಗೆ ಬಂದು ಒಂದು ಇಯರ್ ಇದ್ದರೂ ಕೂಡ ಹೋಗೋಕ್ಕೆ ಆಗಿರಲಿಲ್ಲ ಎಲ್ಲೂ. ಆ ಕಾರಣಕ್ಕೆ ನಾನು ನಮ್ಮ ಯಜಮಾನ್ರು ಮಾತಾಡ್ತಾ ಕೂತಿದ್ವಿ. ಆಗ ನಾನು ಅಂದೆ, ದೀಪಾವಳಿ ಹಬ್ಬಕ್ಕೆ ನಮ್ಮನ್ನೆಲ್ಲೂ ಕರ್ಕೊಂಡು ಹೋಗಲ್ವಾ ಅಂತ ಕೇಳಿದ್ದಕ್ಕೆ ನಮ್ಮ ಯಜಮಾನ್ರು ಎಲ್ಲಿಗೆ ಹೋಗಬೇಕು ಅಂದರು. ಮೂವಿ ಕರ್ಕೊಂಡು ಹೋಗ್ತೀರಾ ನನ್ನ, ಬಂದ ತಾಯಿಂದ ಮೂವಿಗೆ ಕರ್ಕೊಂಡು ಹೋಗಿಲ್ವಲ್ಲ ಅಂತ ಅಂದೆ. ಸರಿ ಆಯಿತು, ಹಂಗಾರೆ ರೆಡಿಯಾಗಿ ಹೋಗೋಣ ಅಂತ ಅಂದರು. ನಿಜ ಅಂತ ಕೇಳೋದಕ್ಕೆ ನಿಜ ಅಂದರು. ಸರಿ ಆಯಿತು ಅಂತ ಅವ್ರು ಹೇಳಿದ ಬಿರ್ಸಲ್ಲೇ ಹೋಗಿ ಬೇಗ ಬೇಗ ನಾನು ನನ್ನ ಮಗಳು ಪಟ ಪಟ ಅಂತ ರೆಡಿಯಾಗೋದ್ವಿ. ನನ್ನ ಮಗಳನ್ನಂತೂ ಫುಲ್ ಪ್ಯಾಕಪ್ ಮಾಡಿಬಿಟ್ಟಿದ್ದೀನಿ, ಅವಳಂತೂ ಗೊಂಬೆ ಮರಿ ಥರ ಕಾಣ್ತಿದ್ದಾಳೆ. ಹಾಗೆ ನಾನು ನಮ್ಮ ಯಜಮಾನ್ರು, ನಮ್ಮ ಪಾಪು, ಹಾಗೆ ನಮ್ಮ ರವಿ ಬಾವ, ಹಾಗೆ ನಮ್ಮ ಮನು ಫ್ರೆಂಡ್ ಒಬ್ಬರು ದಿವಾಕರ್ ಅಂದ್ಬಿಟ್ಟು, ಅವರು ಐದು ಜನನೂ ಹೊರಟ್ವಿ. ನಾವು ಮೂರು ಜನ ಒಂದು ಗಾಡಿ, ಅವರಿಬ್ಬರು ಒಂದು ಗಾಡಿ, ಆ ಥರ ಎಲ್ಲರೂ ಹೊರಟ್ವಿ. ಹೊರಟು ಅಲ್ಲಿಗೆ ಹೋದರೆ ಅಲ್ಲಿ ಇನ್ನೂ ಶೋ ಬಿಟ್ಟಿರಲಿಲ್ಲ. ಆ ಕಾರಣಕ್ಕೆ ಅಲ್ಲೇ ಟಿಕೆಟ್ ತಗೊಂಡು ಒಂದು ಅರ್ಧ ಗಂಟೆ ವೆಯ್ಟ್ ಮಾಡೋ ಥರ ಆಯಿತು. ನಾವು ಹತ್ತು ಗಂಟೆಗೆ ಹೋಗ್ಬಿಟ್ಟಿದ್ವಿ, ಬಟ್ ಹತ್ತುವರೆಗೆ ಶೋ ಇರೋದು ಅಂತ ಆಮೇಲೆ ಗೊತ್ತಾಯಿತು. ಹಂಗಾಗಿ ಅಲ್ಲೇ ಮಾತಾಡಿಕೊಂಡು ಸ್ವಲ್ಪ ಟೈಮ್ ಪಾಸ್ ಮಾಡ್ತಾಯಿದ್ವಿ. ನನ್ನ ಮಗಳಂತೂ ತುಂಬ ಓಡಾಡ್ತಿದ್ಲು. ಹಾಗೆ ಫಸ್ಟ್ ಟೈಮ್ ಬಂದಿರೋದ್ರಿಂದ ಮೂವಿಗೆ ಅಂತ ಬೆಂಗಳೂರಲ್ಲಿ, ಅದಕ್ಕೆ ಒಂದೆರಡು ವೀಡಿಯೋ ಮಾಡ್ಕೊಬಿಡೋಣ ಅಂತ ಅಲ್ಲೇ ವೀಡಿಯೋ ಮಾಡ್ಕೊತಾಯಿದ್ವಿ. ನನ್ನ ಮಗಳು ಅಂತೂ ತುಂಬ ಖುಷೀಲಿದ್ಲು ಅವಳಿಗಂತೂ. ಯಾಕಂದರೆ ಅವಳಂತೂ ಅವಳು ಕೂಡ ಫಸ್ಟ್ ಟೈಮ್ ಅವಳು ಹುಟ್ಟಿದಾಗಿಂದ ಒಂದು ಸಲ ಯಾವ ಮೂವಿಗೂ ಎಲ್ಲಿಗೂ ಕರ್ಕೊಂಡು ಹೋಗಿರಲಿಲ್ಲ ಅವಳನ್ನ. ಆ ಕಾರಣಕ್ಕೆ ಅವಳಂತೂ ತುಂಬ ಖುಷಿಯಾಗಿದ್ಲು, ಎಲ್ಲರನ್ನೂ ನೋಡ್ಕೊಂಡು ಆಟ ಆಡ್ಕೊಂಡು. ಅದರಲ್ಲಂತೂ ಆ ಗೊಂಬೆದು ಬೇರೆ ಕೊಡಿಸ್ಬಿಟ್ಟಿದ್ವಾ, ಅದನ್ನಂತೂ ಹಾಕೊಂಡು ಪಿಕ ಪಿಕ ಅನ್ಸ್ಕೊಂಡು ಇದು ಮಾಡ್ತಿದ್ಲು. ನಾವು ಬಂದಿದ್ದು ನವ ನವರಂಗ ಥಿಯೇಟರ್ಗೆ. ಅಲ್ಲಂತೂ ನೈಟ್ ಹತ್ತುವರೆ ಶೋ ಆದ್ರೂ ತುಂಬ ಅಂದರೆ ತುಂಬ ರಶ್ ರಶ್ ಇತ್ತು ಸ್ವಲ್ಪ. ನಾವು ಅಂದ್ಕೊಂಡ್ವಿ ಹೋದಕ್ಕೆ ಏನು ಇಷ್ಟೊಂದು ರಶ್ ಇದೆ, ಅದಕ್ಕೆ ಏನೋ ಮೂವಿ ಚೆನ್ನಾಗೈತೆ ಅನಿಸುತ್ತೆ, ಅದಕ್ಕೆ ಇಷ್ಟೊಂದು ಜನ ಇದ್ದಾರೆ ಅಂತ ಅಂದ್ಕೊಂಡು ಹಂಗೆ ಬಂದ್ವಿ. ತಿರ್ಗಾ ಆಗ್ತಾನೆ ಥಿಯೇಟರಲ್ಲಿ ಬಿಟ್ಟು ಶೋ ಮುಗ್ದು ಒಂದು ಬ್ಯಾಚ್ ಕೂಡ ಹೋಗ್ತು ಹತ್ತುವರೆದು. ಅಲ್ಲೂ ಕೂಡ ತುಂಬ ಜನ ಇದ್ದರು. ತುಂಬ ಜನ ಇದ್ದಾರೆ ನೋಡಿ ಅಂದ್ಕೊಂಡು ಹಂಗೆ ಮಾತಾಡ್ಕೊಂಡು ನಾನು ಹಂಗೆ ಒಂದು ವೀಡಿಯೋ ಮಾಡ್ಕೊಂಡು ಓಡಾಡ್ತಿದ್ದೆ. ನಮ್ಮ ಯಜಮಾನ್ರಂತೂ ನಿನ್ಗೆ ಮಾಡೋಕ್ಕೆ ಕೆಲಸ ಇಲ್ಲ ಬಿಡು, ಎಲ್ಲ ವೀಡಿಯೋ ಮಾಡ್ಕೊತ ಇದೆಯಲ್ಲ ಅಂತ ಅಂತ ಇದು ಮಾಡ್ತಿರೋ, ರೇಗಿಸ್ತಾಯಿದ್ರು ಅವರಂತೂ. ಇನ್ನೇನು ಮಾಡೋಣ, ಸುಮ್ಮನೆ ನಿಂತಿರೋದ್ಕಿಂತ ವೀಡಿಯೋ ಏನಾದ್ರು ಮಾಡ್ಕೊತೀನಿ ಅಂದ್ಕೊಂಡು ಮಾಡ್ಕೊತಿದ್ದೆ. ನನ್ನ ಮಗಳಂತೂ ಅಲ್ಲಿ ನಿಲ್ತಾನೇ ಇರಲಿಲ್ಲ, ಓಡೋಳು ಬಿಡ ಬಿಡ ಅಂತ. ನಮಗೆ ಭಯ, ಬೈಕ್ಗಳು ಬರ್ತಿರುತ್ತೆ ರೋಡ್ ಸೈಡು ಅಂತ ಹೇಳಿದ್ರು ಕೇಳ್ತಿರ್ಲಿಲ್ಲ. ಈ ಥರ ಓಡೋಳು, ಓಡೋಗಿ ಹಿಡ್ಕೊಳ್ಳೋರು ನಮ್ಮನ್ನು. ಅವಳಂತೂ ನನ್ನ ಹತ್ರಕ್ಕೆ ಬರ್ತಿರ್ಲಿಲ್ಲ, ನಾನು ಎಲ್ಲೂ ಕಳಿಸಲ್ಲ, ಇಟ್ಕೊಬಿಡ್ತೀನಿ ಅಂತ. ಅಷ್ಟೊತ್ತಿಗೆ ಹೆಂಗೋ ಅವಳನ್ನ ಎತ್ಕೊಂಡು ಒಳಗಡೆಗೆ ಎಂಟ್ರಿ ಕೊಟ್ವಿ ನಾವಂತೂ. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು ಎಂಟ್ರಿ ಅಲ್ಲೆಲ್ಲ ಒಳಗಡೆ ಲೈಟಿಂಗ್ಸ್ ಎಲ್ಲ. ಆಮೇಲೆ ಹೋಗಿ ನಮ್ಮ ಸೀಟ್ ಎಲ್ಲಿದೆ ಅಂತ ಹುಡುಕೊಂಡು ಕೂತ್ಕೊಳ್ಳೋದಕ್ಕೆ ಅಂತೂ ನೋಡ್ತಾ ಇರ್ಬೋದು, ಎಲ್ಲ ಖಾಲಿ ಇದೆ, ಬಟ್ ಸ್ವಲ್ಪ ಜನನಾದರೂ ಇದ್ದಾರೆ, ಇನ್ನೂ ಬರ್ತಾನೆ ಇದ್ರು ಆಗ್ತಾನೆ.
ಉಗ್ರ ರೂಪಿಣಿ
ಅನ್ನೋ ಅಷ್ಟರಲ್ಲಿ ಮೂವಿ ಕೂಡ ಸ್ಟಾರ್ಟ್ ಆಯಿತು.
ಈ ಎಲ್ಲಾ ಗಣಗಳು ಬಂದು ನೆಲೆಸಿದ್ದು ಈ ಪುಣ್ಯ ಮಣ್ಣಿನಲ್ಲಿ. ಇದಕ್ಕೆ ಸಾವಿರಾರು ವರ್ಷಗಳ ಹಿಂದೆ ಇದ್ದ ಮೂಲ ಹೆಸರು.
Hi everyone, ನಿನ್ನೆ ಅಂತೂ ಮೂವಿ ಅಂತೂ ಸೂಪರಾಗಿತ್ತು. ನಾನಂತೂ ತುಂಬ ಎಂಜಾಯ್ ಮಾಡಿದೆ ಅಂತ ಹೇಳ್ಬೋದು. ಬಟ್ ಇಂಟರ್ವೆಲ್ಗೆ ಮೊದಲೇ ಒಂದು ಸ್ವಲ್ಪ ನನ್ನ ಮಗಳು ಕಿರಿಕಿರಿ ಮಾಡಿಬಿಟ್ಲು. ಅಷ್ಟೊಂದು ಬಿಟ್ಟರೆ ಇನ್ನೇನು ಪ್ರಾಬ್ಲಮ್ ಇರಲಿಲ್ಲ. ಹಂಗೇನೆ ತುಂಬ ತುಂಬ ಚೆನ್ನಾಗಿತ್ತು. ಆ ರಿಷಬ್ ಶೆಟ್ಟಿಗೆ ಒಂದು ಸೆಲ್ಯೂಟ್ ಅಂತಲೇ ಹೇಳ್ಬೋದು. ಯಾಕಂದ್ರೆ ಅಷ್ಟು ಚೆನ್ನಾಗೈತೆ, ಫ್ಯಾಮಿಲಿ ಎಲ್ಲ ಕುತ್ಕೊಂಡು ನೀಟಾಗಿ ನೋಡ್ಬೋದು. ಇನ್ನೂ ಒನ್ ಅವರ್ ಇದ್ದರೂ ಕೂಡ ನಾನು ನೋಡ್ತಿದ್ದೆ, ಅಷ್ಟು ಇಷ್ಟ ಆಯಿತು ನನಗಂತೂ ಮೂವಿ. ನೀವು ಒಂದು ಸಲ ಹೋಗಿ ಕಾಂತಾರ ಮೂವಿ ಹೇಗಿತ್ತು ಅಂತ ಹೇಳಿ ನೋಡಿಬಿಟ್ಟು. ತುಂಬ ತುಂಬ ಚೆನ್ನಾಗಿತ್ತು. ನಾನಂತೂ ತುಂಬ ದಿನದಿಂದ ಕೇಳ್ತಾನೆ ಇದ್ದೆ, ಮೂವಿಗೆ ಹೋಗೋಣ, ಒಂದು ಮೂವಿಗೆ ಹೋಗೋಣ ಅಂತ. ಹಾಗೆಯೇ ನನಗೆ ಇದು ಫಸ್ಟ್ ಮೂವಿ ಬೆಂಗಳೂರಲ್ಲಿ ಅಂತ ಹೇಳ್ಬೋದು. ನನ್ನ ಮಗಳು ಕೂಡ ಹುಟ್ಟಿದ ಮೇಲೆ ನಾವು ಯಾವ ಮೂವಿಗೂ ಹೋಗೇ ಇರಲಿಲ್ಲ. ಹಾಗೇನೆ ಅವಳು ಕೂಡ ಯಾವ ಮೂವಿ ಕರ್ಕೊಂಡು ಕೂಡ ಹೋಗಿರಲಿಲ್ಲ. ಈಗ ಅವಳು ಕರ್ಕೊಂಡು ಹೋಗಿದ್ದು ಬಂದ್ವಿ. ಅವಳಂತೂ ಸ್ವಲ್ಪ ನೋಡಿದ್ಲು, ಆಮೇಲೆ ಅವಳಿಗೆ ನಿದ್ದೆ ಬರೋದಕ್ಕೆ ಸ್ಟಾರ್ಟ್ ಆಯಿತು. ಅದಕ್ಕೆ ಸ್ವಲ್ಪ ಕಿರಿಕಿರಿ ಮಾಡಿಬಿಟ್ಲು, ಸೌಂಡ್ಗೆ ಅವಳಿಗೆ ನಿದ್ದೆ ಬರ್ತೈತೆ, ನಿದ್ದೆ ಮಾಡೋಕ್ಕಾಗ್ತಿಲ್ಲ ಅಂತ. ಆಮೇಲೆ ಆಚೆಲ್ಲ ಕರ್ಕೊಂಡೋಗಿ ಸ್ವಲ್ಪ ಇದಾದ್ಮೇಲೆ ಅಷ್ಟೊತ್ತಿಗೆ ಇಂಟರ್ವ್ಯೂ ಕೂಡ ಬಿಡ್ತು. ಆಗ ಅವಳು ಮಲ್ಕೊಂಡ್ಳು. ಆ ಇಂಟರ್ವೆಲ್ಲಲ್ಲಿ ಸ್ವಲ್ಪ ಹೊತ್ತು ಸ್ಪೇಸ್ ಇದ್ದಿದ್ದರಿಂದ ಯಾವುದೇ ಸೌಂಡ್ ಇಲ್ಲದೆ ಇರೋದ್ರಿಂದ ಆರಾಮಾಗಿ ಮಲ್ಕೊಬಿಟ್ಲು. ಆಮೇಲೆ ಎದ್ದೊಳ್ಳಿಲ್ಲ, ಎಷ್ಟೇ ಕಿರ್ಚಿದ್ರು ಕೂಗಿದ್ರೂ ಅವಳ ಎಚ್ಚರನೇ ಇರಲಿಲ್ಲ. ಅಷ್ಟು ಚೆನ್ನಾಗಿತ್ತು ಮೂವಿ ಕೂಡ, ತುಂಬ ಚೆನ್ನಾಗಿತ್ತು. ಈಗ ನಮ್ಮ ಅಮ್ಮನೂ ಮತ್ತು ನಮ್ಮ ಅತ್ತೆ ಬರ್ತಿದ್ದಾರೆ.
ಮೊಮ್ಮಗಳು ನೋಡಬೇಕು ಅಂತ ಇಬ್ಬರು ಮಾತಾಡಿಕೊಂಡು ಇಬ್ಬರು ಬಂದಿದ್ದರು. ನಾನು ಹಂಗೇನೆ ಒಂದು ಮದುವೆ ಆಯ್ತಲ್ಲ ಬಿಡು, ಹೋಗಿದ್ದು ಬರೋಣ ಅಂತ ಅಂದ್ಕೊಂಡೆ ಅಮ್ಮನ ಹತ್ರ ಬಿಟ್ಟು. ಬಟ್ ಆದರೆ ಇವಳು ಇರಲ್ಲ ಅಂತ ನಮ್ಮ ಅನ್ನು ಅಂತೂ, ಸೊ ಅವಳು ಇರಲ್ಲ, ನೀನು ಏನೇ ಮಾಡಿದ್ರು ಅವಳು ಇರಲ್ಲ, ಸುಮ್ಮನೆ ಬಿಟ್ಟೋದ್ರೆ ಆಮೇಲೆ ತಿರ್ಗಿ ಮತ್ತೆ ಅರ್ಧ ದಾರಿಯಿಂದನೇ ವಾಪಸ್ ಬರಬೇಕಾಗುತ್ತೆ ನೋಡು. ಬೇಕಾದ್ರೆ ಬೆಳ ಬೆಳಗ್ಗೆ ನಾನು ಕರ್ಕೊಂಡು ಹೋಗೋಣ ಅಂದರೆ ಹೆವಿ ಮಳೆ ಇರುತ್ತೆ, ಜೊತೆಗೆ ಇವ್ಳಿಗೆ ಮೊದಲೇ ನೆಗಡಿ ಆಗೈತೆ, ಆ ಕಾರಣಕ್ಕೆ ಅವರಿಬ್ಬರು ನೆಗಡಿ ಆಗೈತೆ ಅಂದದ್ಕೇ ಅಯ್ಯೋ ಹಂಗಾರೆ ನನ್ನ ಮಗ್ಳಿಗೆ ಏನು ಮೊಮ್ಮಗ್ಳಿಗೆ ಏನಾಗೋಯ್ತು ಏನೋ, ಬರೀ ನೆಗಡಿ ಅಂತಾರೆ ಅಂತಲೇ ಇಬ್ಬರು ಬಂದಿದ್ದರು. ಬಟ್ ಆದರೆ ಏನು ಮಾಡೋದು, ಬಿಟ್ಟು ಹೋಗೋಣ ಅಂತ ಅಂದ್ಕೊಂಡೆ. ಬಟ್ ಇವಳು ಇರಲ್ಲ ಅಂತ ಗೊತ್ತಾದ್ಮೇಲೆ ನಮ್ಮ ಯಜಮಾನ್ರಂತೂ ಇಲ್ಲ ನೀನು ಬೇಡ ಅಂತಂದರು. ಸರಿ ಆಯಿತು ಅಂತ ಅವ್ರು ಬರೋದಕ್ಕೆ ನಾನು ಪಲಾವ್ ಮಾಡಿದ್ದೆ. ಅಷ್ಟರಲ್ಲಿ ಅವರು ಕೂಡ ಬಂದರು. ಎಲ್ಲ ಇದು ಮಾಡ್ತಾ ಇರಬೇಕಾದ್ರೇ ಇಬ್ಬರೂ. ಅವಳಂತೂ ನಮ್ಮ ಅಮ್ಮನ ನೋಡ್ಬಿಟ್ಟು ಖುಷಿಯಿಂದ ಹೊರ್ಟ್ಲು ಅವ್ರ ಹತ್ರ. ನಮ್ಮ ಅಮ್ಮ ಅಂತೂ ನೋಡಂತೂ ಅಯ್ಯೋ ಇಷ್ಟೊಂದು ಸಣ್ಣ ಆಗ್ಬಿಟ್ಟಿದ್ದಾಳೆ ಅಂತ. ಬಟ್ ಏನು ಮಾಡೋಕ್ಕಾಗುತ್ತೆ, ಅವಳು ಏನೂ ತಿನ್ನಲ್ಲ. ನಮ್ಮ ಅತ್ತೆ ಅವರಿಲ್ಲ ಹೋದ ಸಲ ಪರವಾಗಿಲ್ಲ ಕಣಕ್ಕ ಅಂತ ಅಂದರು. ಇಲ್ಲ ಅರು ಎಷ್ಟೊಂದು ಸಣ್ಣ ಆಗ್ಬಿಟ್ಟವಳು ನೋಡಿ ಅಂತ ಇದು ಮಾಡ್ತಿದ್ರು. ಬಟ್ ಏನು ಮಾಡೋದು, ಆಮೇಲೆ ಅವರೇನೋ ನಾನೇ ತಿನ್ನಿಸ್ತೀನಿ ನನ್ನ ಮೊಮ್ಮಗಳಿಗೆ ಅಂತ ತಿನ್ನಿಸ್ತಾಯಿದ್ರು ನಮ್ಮಮ್ಮ ಅಂತೂ. ಬಟ್ ಆದರೆ ಅವಳು ತಿಂತಾನೆ ಇರಲಿಲ್ಲ. ನೋಡಿ ನೀವೇನೆ ಹೆಂಗೆ ಮಾಡ್ತಾಳೆ ಅಂತ. ಆಮೇಲೆ ಅಮ್ಮ ಮಧ್ಯಾಹ್ನ ಹೊರಟರು. ಅವರೂ ಕೂಡ ಇಲ್ಲ ನನಗೆ ಹಾಲೆಲ್ಲ ಹಸು ಕರಿಬೇ ಹಸು ಎಲ್ಲ ಐತೆ, ಹಾಲು ಕರಿಬೇಕು, ಏನಾಗಲ್ಲ ಅಂತ. ಸರಿ ಆಯಿತು ಅಂತ ಆಮೇಲೆ ಅವಳು ಹಠ ಮಾಡ್ತಿಲ್ಲ, ಇಲ್ಲ ನಾನು ಬರ್ತೀನಿ ನಾನು ಬರ್ತೀನಿ, ಅಲ್ಲೇ ಆಟೋ ಐತೆ ನಡಿ ಹೋಗೋಣ ಅಂತ. ಆಮೇಲೆ ನಾನಂದೆ ಅಮ್ಮ ಬ್ಯಾಗ್ ಇಸ್ಕೊಳ್ಳಿ, ನೀವು ಸ್ವಲ್ಪ ಹೊತ್ತಿಗೆ ಕರ್ಕೊಂಡೋಗಿ ಅಂತ ಹೇಳಿದ್ಮೇಲೆ ನಮ್ಮಮ್ಮ ಬ್ಯಾಗ ನಮ್ಮ ಅತ್ತೆ ಬ್ಯಾಗ್ ಇಸ್ಕೊಂಡ್ರು. ಆಗ ನಮ್ಮಮ್ಮ ಹೊರಡ್ತೀನಿ ಅಂದ್ಬಿಟ್ಟು ಆಮೇಲೆ ಮೆತ್ತಗೆ ಅವ್ರ ಹತ್ರ ಬ್ಯಾಗ್ ಇಸ್ಕೊಂಡು ಹೊರಟರು. ಹಂಗೆ ಆ ಥರ ಆಯಿತು. ಇಲ್ಲ ನಾನು ಹೋಗ್ತೀನಿ ಅಂತ ಹಠ ಮಾಡ್ತಿದ್ಲು ಅವಳಂತೂ.
ತುಂಬ ಅಂದರೆ ತುಂಬ ಹಠ ಮಾಡ್ತಾಳೆ ಹೋಗೋ ವಿಷಯದಲ್ಲಿ. ಅವಳು ಅವಳು ಹೆಂಗೆ ಅಂದರೆ ಹೋಗೋರ ಜೊತೆ ಹೋಗ್ತಾ ಇರಬೇಕು, ಬರೋರ ಜೊತೆ ಬರ್ತಾ ಇರಬೇಕು, ಆ ಥರ ಆಗ್ಬಿಟ್ಟಿದ್ದಾಳೆ. ಎಲ್ಲ ತಗೋ ಅದು ಕರ್ಕೊಂಡು ಕರ್ಕೊಂಡೋಗಿ. ಆಮೇಲೆ ನಮ್ಮ ಅತ್ತೆ ಬಂದರು, ಅಮ್ಮ ಅಮ್ಮ ಹೋದರು ಅಂತ. ಅವಳಂತೂ ಅಮ್ಮ ಬೇಕು ಅವ್ವ ಬೇಕು ಅಂದ್ಕೊಂಡು ನಮ್ಮ ಅತ್ತೆಗೇ ಹೊಡೆದು ಎಲ್ಲ ಮಾಡಿಬಿಟ್ಟಿದ್ದಾಳೆ. ಅವಳಂತೂ ಎಷ್ಟು ಹಠ ಮಾಡ್ತಾಳೆ. ತಿರ್ಗಾ ಅದಾದಮೇಲೆ ಅವತ್ತೆಲ್ಲ ಚೆನ್ನಾಗಿ ಅತ್ತೆ ಜೊತೆ ಆಟ ಆಡ್ಕೊಂಡು ಆರಾಮಾಗಿದ್ಲು. ಆಮೇಲೆ ಮಾರನೆಗೆ ನಮ್ಮ ಅಮ್ಮನೂ ಕೂಡ ಇವತ್ತು ಬೆಳ ಬೆಳಗ್ಗೆನೆ ಗು ಶುಕ್ರವಾರ ಹೊರಟರು. ಇಲ್ಲ ಕಣಪ್ಪ, ವಾರ ಎಲ್ಲ ಮಾಡಬೇಕು, ಎಲ್ಲ ಪಕ್ಕದಲ್ಲಿ ಬೇರೆ ತೀರೋಗಿದ್ದಾರೆ ಅಂತಿದ್ದಾರೆ, ಏ ಹೋಗಿ ಎಲ್ಲ ಕ್ಲೀನ್ ಮಾಡ್ತೀನಿ ಸ್ವಲ್ಪ ಅಂತ. ಬಟ್ ಅವತ್ತೇ ಇದ್ದಿದ್ದರಿಂದ ಹೋಗೋದಕ್ಕೆ ಎಂಟು ಏಳು ಗಂಟೆ ಏಳು ಎಂಟೂವರೆ ಆಗುತ್ತೆ. ಹಾಗಾಗಿ ಅವ್ರಿಗೆ ಏನು ಬೇಡ ಸುಮ್ಮನೆ ಅಮ್ಮ, ಬೆಳಗ್ಗೆ ಏಳುವರೆ ಟ್ರೈನ್ ಆಯ್ತಲ್ಲ ಅದಕ್ಕೆ ಹೋಗೋರಿ ಅಂತ ಅಂದೆ. ಸರಿ ಆಯಿತು ಕಣಪ್ಪ ಅಂತೇಳಿ ಅವರು ಹೊರಟರು. ನನ್ನ ಮಗಳಂತೂ ಅವರು ಅವಳು ಮಲ ಹೊರ್ಡ್ ಮಲಗಿದ್ಲು ಅವ್ರು ಹೊರಟಾಗ. ಹಂಗಾಗಿ ಎದ್ಮೇಲಂತೂ ಅವ್ವ ಎಲ್ಲಿ ಅಂತ ಕೇಳಿದ್ಲು. ಇಲ್ಲ ಹೋದ್ರು ಅಂದೋದಕ್ಕೆ ತುಂಬ ಹಠ ಮಾಡ್ತಿದ್ಲು. ಇಲ್ಲ ಕಣಪ್ಪ ಹೋದ್ರು ಸುಮ್ಮನಿರು ಅಂದರೂ ಕೇಳ್ತಿರ್ಲಿಲ್ಲ. ನಾನು ಹೋಗ್ತೀನಿ ಅಲ್ಲಿ ಅಲ್ಲಿ ಅಂತ. ಹಂಗೋ ಹಿಂಗೋ ಒಂಚೂರು ಸಮಾಧಾನ ಮಾಡಿದ್ವಿ, ಅದು ಇದು ತೋರಿಸಿ. ಇದಾಗಿತ್ತು ಬುಧವಾರ, ಗುರುವಾರ ಮತ್ತು ಶುಕ್ರವಾರದಲ್ಲ. ಹೇಗಿತ್ತು ಏನಂತ ಹೇಳಿ ಕಮೆಂಟ್ ಮಾಡಿ, ಹಾಗೆ ಫಾಲೋ ಮಾಡಿ. Thank you, bye.